ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸುಷ್ಮಾರವರ ಪ್ರೊಫೈಲ್ ಆಗಿದೆ. ಇವರು ಪ್ರೀತಿ, ಕಷ್ಟ, ನಂಬಿಕೆ ಮತ್ತು ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡ ಮಹಿಳೆ ಕೂಡ ಹೌದು. ಸುಷ್ಮಾರವರ ವಯಸ್ಸು 40 ವರ್ಷ. ಇವರು ಮೈಸೂರಿನವರು. BA ಪದವಿಯನ್ನು ಪಡೆದಿರುವ ಇವರು ಪ್ರಸ್ತುತ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೂಡ ವರ್ಕ್ ಮಾಡ್ತಿದ್ದಾರೆ. ಜೀವನದ ಒಂದು ಹಂತದಲ್ಲಿ ಪತಿಯನ್ನು ಕಳೆದುಕೊಂಡರು, ಬದುಕಿನ ಮೇಲೆ ನಂಬಿಕೆಯನ್ನು ಕಳೆದುಕೊಂಡಿಲ್ಲ ಎಂದು ಕೂಡ ಹೇಳಲಾಗ್ತಿದೆ. ಸ್ನೇಹಿತರೆ, ಇಂತಹ ಸುಷ್ಮಾರವರಿಗೆ ಈಗ ಯಾವ ರೀತಿಯ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಇವರಿಗೆ ಬೇಕಾಗಿರುವಂತಹ ಸಂಗಾತಿಯು ಪ್ರೀತಿಯಿಂದ, ಶಾಂತಿಯಿಂದ, ಗೌರವದಿಂದ ಬದುಕನ್ನು ಕಟ್ಟಿಕೊಳ್ಳಬಲ್ಲ ಒಬ್ಬ ಪ್ರೌಢ ಮನಸ್ಸಿನ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ವಿಧುರನಾದರೂ ವಿಚ್ಛೇದನವನ್ನು ಪಡೆದವರು ಆಗಿದ್ದರೂ ಪರವಾಗಿಲ್ವಂತೆ. ಹಾಗೆ ಅವರು ಹೇಳ್ತಾರೆ, ನನಗೆ ಹೂವು ಕೊಡುವವನು ಬೇಡ, ನನ್ನ ಕಣ್ಣೀರನ್ನು ಒರೆಸುವವನು ಬೇಕು. ಅವರು ಸಹೋದರಿಯಂತೆ ಮಾತನಾಡುವ, ಮಿತ್ರನಂತೆ ನಗುವ, ಸಂಗಾತಿಯಂತೆ ಹತ್ತಿರವಾಗುವ ಒಬ್ಬ ಹೃದಯವಂತನನ್ನು ಹುಡುಕುತ್ತಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸುಷ್ಮಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಷ್ಮಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ ಸುಷ್ಮಾರವರ ತಂದೆ ನಿವೃತ್ತ ಸರ್ಕಾರಿ ನೌಕರ, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಮ್ಮ ಇದ್ದು ಅವರು ಬೆಂಗಳೂರಿನಲ್ಲಿ ಖಾಸಗಿಯ ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡುತ್ತಿದ್ದಾರೆ. ಕುಟುಂಬವು ಸುಷ್ಮಾ ಅವರ ಹೊಸ ನಿರ್ಧಾರಕ್ಕೆ ಸಪೋರ್ಟ್, ಬೆಂಬಲವನ್ನು ಕೂಡ ನೀಡಿದೆ. ಮಗಳ ನಗು ಮತ್ತೆ ಕೇಳಬೇಕು ಅನ್ನೋದು ಅವರ ಮನೆಯವರ ಆಸೆ ಕೂಡ ಆಗಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡಿದ್ರೆ ಸುಷ್ಮಾ ತುಂಬ ಧೈರ್ಯಶಾಲಿ ಮಹಿಳೆ. ಮಕ್ಕಳಿಗೆ ಕಲಿಸುವುದು, ಹಾಡನ್ನು ಹಾಡುವುದು, ಪುಸ್ತಕವನ್ನು ಓದುವುದು ಇವು ಇವರ ಮುಖ್ಯ ಹವ್ಯಾಸಗಳು ಕೂಡ ಆಗಿವೆ. ಅವರು ಹೃದಯದಲ್ಲಿ ನೋವಿದ್ದರೂ ಮುಖದಲ್ಲಿ ನಗು ಇಡುತ್ತಾರೆ. ಮೃದುವಾದ ಮಾತು, ನಂಬಿಕೆಯಿಂದ ತುಂಬಿದ ಕಣ್ಣು ಮತ್ತು ಅತಿಯಾದ ಸಹನೆಯು ಅವರ ಬಲವೂ ಕೂಡ ಆಗಿದೆ. ಬದುಕಿನ ಕತ್ತಲೆಯಲ್ಲೂ ಬೆಳಕನ್ನು ಹುಡುಕುವವರು ಇವರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಸುಷ್ಮಾ ಅವರ ನಂಬಿಕೆ ಸರಳ. ಮದುವೆ ಎಂದರೆ ಕೇವಲ ಬಂಧನ ಅಲ್ಲ, ಅದು ಜೀವನದ ಹೊಸ ಅರ್ಥ ಎಂದು ಕೂಡ ನಂಬುತ್ತಾರೆ. ಹಾಗೆ ಇವರು ಹೇಳ್ತಾರೆ, ಒಮ್ಮೆ ನೋವಾದರೂ ಪ್ರೀತಿ ಎಂಬ ದೇವರು ಮರಳಿ ಬರುತ್ತಾನೆ. ಈ ಬಾರಿ ಅವರು ನಿಜವಾದ ಮನಸ್ಸಿನ ಸಂಬಂಧಕ್ಕಾಗಿ ಕಾಯುತ್ತಿದ್ದಾರೆ. ಅವರಿಗೆ ಸುಮ್ಮನೆ ಮದುವೆ ಬೇಕಲ್ಲ, ಮನಸ್ಸಿಗೆ ಶಾಂತಿಯನ್ನು ಕೊಡುವ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಾದರೂ ಹೃದಯದಿಂದ ಬಾಳ ಸಂಗಾತಿಯಾಗಲು ಬಯಸುವವರು ಸುಷ್ಮಾ ಅವರ ಪ್ರೊಫೈಲ್ ನೋಡಿ ಸಂಪರ್ಕಿಸಬಹುದು. ಅವರಿಗೆ ನಾಟಕದ ಪ್ರೀತಿ ಬೇಡ, ನಿಜವಾದ ಮನಸ್ಸು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸುಷ್ಮಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಷ್ಮಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.